ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಬೈಲಹೊಂಗಲ ಇವರು ಚನ್ನಮ್ಮನ ಕಿತ್ತೂರಿನಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಇಂದು ನಡೆಯಿತು. ಕಿತ್ತೂರು ಆಟೋ ಚಾಲಕರ ಸಂಘದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬೈಲಹೊಂಗಲದ ಸಾರಿಗೆ ಇಲಾಖೆ ಅಧಿಕಾರಿಗಳು ಸಜ್ಜನ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾದ ಶ್ರೀಕಾಂತ್ ದಳವಾಯಿ, ಕಿತ್ತೂರಿನ ಸಿಪಿಐ ಗುಡಗನಟ್ಟಿಯವರು, ಪಿಎಸ್ಐ ಪ್ರವೀಣ್ ಗಂಗೋಳ್, ಕಿತ್ತೂರಿನ ಆರ್ಟಿಒ ಶ್ರೀಧರ್ ಮೂರ್ತಿ, ರಹೀಮುದ್ದೀನ್ ಮುಲ್ಲಾ ಹೊಂಗಲ್ ಇವರು, ಇನ್ನು ಕಿತ್ತೂರಿನ ಆಟೋ ಸಂಘದ ಅಧ್ಯಕ್ಷರು ವಿಜಯ್ ಕುಮಾರ್ ಸಿಂದ್ ಅವರು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಫ್ಎಂ ಜಕಾತಿಯವರು, ಕಿತ್ತೂರು ಕರ್ನಾಟಕ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷ ಬೈಲಪ್ಪ ದಳವಾಯಿ ರಸ್ತೆ ಸುರಕ್ಷತೆ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕಿತ್ತೂರಿನಿಂದ ಎಲ್ಲ ನೂರಾರು ಆಟೋಗಳ ಮಾಲೀಕರು ಆಟೋಗಳನ್ನು ಚನ್ನಮ್ಮನ ಸರ್ಕಲ್ನಿಂದ ಸೋಮವಾರ ಪೇಟೆವರೆಗೆ ರಸ್ತೆ ಸುರಕ್ಷತಾ ಬಗ್ಗೆ ಘೋಷಣೆಗಳನ್ನು ಕೂಗುತ್ತಾ ಜನರಲ್ಲಿ ಅರಿವು ಮೂಡಿಸುವ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿ ಜನರ ಗಮನ ಸೆಳೆದರು.
ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಕ್ಕಾಗಿ ನಮ್ಮ ಬೈಲಹೊಂಗಲದ ಸಾರಿಗೆ ನಿರೀಕ್ಷಕರಾದಂತಹ ಸನ್ಮಾನ್ಯ ಸಜ್ಜನ್ ಸಾಹೇಬರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮೆಲ್ಲರನ್ನ ಉದ್ದೇಶಿಸಿ ಹಿತನುಡಿಗಳನ್ನ ಆಡಿ ಸಾರಿಗೆ ನಿಯಮಗಳನ್ನ ಪಾಲಿಸುವುದರಿಂದ ಆಗ್ತಕ್ಕಂಥ ಲಾಭಗಳ ಬಗ್ಗೆ ತಿಳಿಸಿಕೊಟ್ಟಿರ್ತಕ್ಕಂಥ ನಮ್ಮ ಕಿತ್ತೂರು ವೃತ್ತದ ಮಾನ್ಯ ಸಿಪಿಐ ಸಾಹೇಬರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್. ನಮ್ಮ ಪಟ್ಟಣದ ಹಿರಿಯರು ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಜಕಾತಿ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ ಸರ್. ಹಾಗೆ ಈ ನಾಡಿನ ಕಿತ್ತೂರು ನಾಡಿನ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದಂತಹ ಸನ್ಮಾನ್ಯ ದಳವಾಯಿ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ ಸರ್. ಹಾಗೆ ಕಿತ್ತೂರಿನ ಲಾರಿ ಚಾಲಕರು ಮತ್ತು ಮಾಲಕರ ಸಂಘದ ಉಪಾಧ್ಯಕ್ಷರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ ಸರ್. ನಮ್ಮ ಕಿತ್ತೂರು RTO ಆಫೀಸಿನ ಸನ್ಮಾನ್ಯರಿಗೂ ಶ್ರೀಧರ್ ಮೂರ್ತಿ ಸರ್ ಅವರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂತಹ ಕಿತ್ತೂರಿನ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಸಿಂಧೆ ಸಾವ್ಕಾರ್ ಅವರಿಗೂ, ಆಗಮಿಸಿದಂತಹ ತಾವೆಲ್ಲ ಚಾಲಕರಿಗೆ ಹಾಗೂ ನಮ್ಮ ರೆಹಮತುಲ್ಲಾ ಹೊಂಗಲ್ ಅವರ ಪ್ರಯತ್ನ ದೊಡ್ಡದು, ಅವರಿಗೂ ಕೂಡ ನಮ್ಮ ಠಾಣೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ ಎಲ್ಲರಿಗೂ ಮತ್ತೊಂದ್ಸರಿ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿಂದ ಓಲ್ಡ್ ಚೆನ್ನಮ್ಮ ಸರ್ಕಲ್ ಅವರಿಗೆ, ಅರಳಿಕಟ್ಟಿ ಸರ್ಕಲ್, ಗೊಂಬಿಗುಡಿ, ಓಲ್ಡ್ ಚೆನ್ನಮ್ಮ ಸರ್ಕಲ್ ಅವರಿಗೆ ಎಲ್ಲ ಆಟೋದವರು ಒಂದ್ರ ಹಿಂದೆ ಒಂದ್, ಯಾರೋ ಅವಸರ ಮಾಡಬೇಡ್ರಿ, ನೀಟಾಗಿ ಬರ್ಬೇಕು. ಸಾವಕಾಶಲೆ ಒಂದರ ಹಿಂದೆ ಒಂದ್ ಬರ್ಬೇಕು. ಯಾರು ಹಾರ್ನ ಅತಿಯಾಗಿ ಹಾರ್ನ್ ಮಾಡಬೇಡ್ರಿ. ಒಬ್ಬರ ಹಿಂದೆ ಒಬ್ಬರು ಬರ್ರಿ. ಮುಂದ ಪೊಲೀಸ್ ವೆಹಿಕಲ್ಗಳು ಇರ್ತಾವ, ಮತ್ತ RTO ಸಾಹೇಬ್ರದ್ದು ವೆಹಿಕಲ್ ಇರ್ತದ, ಮತ್ತ ಅದ ಅನೌನ್ಸ್ಮೆಂಟ್ ಮಾಡ್ತಕ್ಕಂತ ವೆಹಿಕಲ್ ಇರ್ತದ. ತಾವೆಲ್ಲರೂ ಒಂದರಿಂದ ಒಂದು ಬಂದು ರ್ಯಾಲಿ ಬಗ್ಗೆ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ.
ನಾವು ಸುರಕ್ಷಿತವಾಗಿ ಇರ್ಬೇಕಂತಂದ್ರೆ ಏನು ಮಾಡಬೇಕು, ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು?
ಹ್ಞೂ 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 ಓಕೆ.
ಯಾಕಂತಂದ್ರೆ ನಾವೀಗ ವಾಹನ ನಡೆಸ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಮೊಟ್ಟ ಮೊದಲು ನಾವು ಪ್ರತಿಯೊಬ್ಬರಿಗೂ ವಾಹನದ ಅವಶ್ಯಕತೆ ಐತಿ. ವಾಹನ ನಡೆಸ್ತಾ ಇರ್ತೀವಿ. ವಾಹನ ನಡೆಸ್ಬೇಕಂತಂದ್ರೆ ಅದರ ಕಾಗದ ಪತ್ರಗಳು ನಮ್ಮ ಹತ್ರದ ಎಲ್ಲ ಒಂದೇದ್ದು. ಎರಡನೇದು, ಸೈಡ್ ಮಿರರ್ ಅದಾವೋ ಇಲ್ಲೋ, ಎರಡು ಗ್ಲಾಸ್ಗಳು ಅದಾವೋ ಇಲ್ಲೋ ಅನ್ನೋಂಥದ್ದು, ಹೆಲ್ಮೆಟ್ ಧರಿಸುವಂಥದ್ದು, ಇವೆಲ್ಲ ನಿಯಮಗಳನ್ನ ಪಾಲನೆ ಮಾಡುವಂಥವು.
ಹ್ಞೂ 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 ಓಕೆ ಓಕೆ
ಯಾಕಂದ್ರೆ ಇವತ್ತು ಸಾಕಷ್ಟು ಯುವಕರಿಗೆ ಏನಾಗಿದೆ ಅಂದ್ರೆ, ವಾಹನ ಹತ್ತಿದ್ರು ಅಂತಂದ್ರೆ ಎಲ್ಲಿ ರೋಡ್ ಬ್ರೇಕ್ ಅನ್ನೋದು ಗೊತ್ತಾಗೋದಿಲ್ಲ, ಏನೂ ನೋಡೋದಿಲ್ಲ. ಭಯಂಕರ ವೇಗವಾಗಿ ಹೋಗಿ ಮುಂದೆ ಯಾರಿಗೆ ಏನು ಮಾಡ್ತೇವೆ ಅನ್ನೋದು ಗೊತ್ತಿರೋದಿಲ್ಲ ಅವ್ರಿಗೆ.
ಓಕೆ.
ಅವ್ರು ತಾವು ಅಷ್ಟೇ ಅಲ್ಲದೆ ಬೇರೆಯವ್ರ ಜೀವನೂ ಹಾಳು ಮಾಡ್ತಾರೆ. ಅದು ಆಗಬಾರ್ದು ಅಂತ ತಿಳ್ಕೊಂಡು ಇವತ್ತು ಸಾರಿಗೆ ಇಲಾಖೆಯವರು ಇದನ್ನು 1ನೇ ತಾರೀಕಿನಿಂದ 30ನೇ ತಾರೀಕುವರೆಗೂ ಸಹಿತ ಒಂದು ಈ ಸಂಚಾರ ನಿಯಮವನ್ನು ಪಾಲನೆ ಮಾಡಬೇಕು ಅಂತೇಳಿ ಒಂದು ಮಾಸಾಚರಣೆಯನ್ನು ಮಾಡಾಕ್ತಾರೆ.
ಇಲ್ಲಿ ಕಿತ್ತೂರಿನ ಎಲ್ಲ ಆಟೋದವ್ರು ಎಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ.
ಇದ್ರೊಳಗೆ ಆಟೋ ಚಾಲಕರು ಮಾಡಿದಾರೆ, ಮತ್ತು ಟ್ರಕ್ ಮಾಲಕರು ಮಾಡಿದಾರೆ, ಸಾಕಷ್ಟು ಸಾರ್ವಜನಿಕರು ಅದಾರೆ, ಎಲ್ಲರೂ ಕುಡ್ಕೊಂಡಿದ್ದು ಎಲ್ಲರಿಗೂ ಬೇಕಾದಂಥದ್ದು ಇದು. ಪ್ರತಿಯೊಬ್ಬರಿಗೂ ಸಹಿತ ಇವತ್ತ ಈ ಒಂದು ರಸ್ತೆ ನಿಯಮವನ್ನು ಪಾಲನೆ ಮಾಡುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ.
Okay okay, thanks.
ಸುರಕ್ಷತೆಯ ಬಗ್ಗೆ ಇದುವರೆಗೂ ಸಾರಿಗೆ ಇಲಾಖೆ ಹಾಗೂ ನಮ್ಮ ಕಿತ್ತೂರಿನ ಪೊಲೀಸ್ ಇಲಾಖೆಯವರು ಮೇಲೆ ಹೆದ್ದಾರಿ ಪಕ್ಕದಲ್ಲಿರುವ ಚೆನ್ನಮ್ಮನ ಮೂರ್ತಿ ಮುಂದೆ ಈಗ ಒಂದು ಸಭೆಯನ್ನು ನಡೆಸಿ ಸಾಕಷ್ಟು ಸಾರ್ವಜನಿಕರಿಗೆ ಈ ಸಂಚಾರಿ ನಿಯಮಗಳ ಬಗ್ಗೆ ತಿಳುವಳಿಕೆ ನೀಡಿದ್ದಾರೆ. ಹೆಚ್ಚಾನೆಚ್ಚು ಅಪಘಾತಗಳು ಈ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡೋದ್ರಿಂದ ಆಗ್ತಾವ ಅನ್ನೋದನ್ನು ಈಗ ಭಾಳಷ್ಟು ಎಲ್ಲ ಅಧಿಕಾರಿಗಳು ಇರ್ಬೋದು, ನಮ್ಮ ಜಕಾತ್ ಸರ್ ಇರ್ಬೋದು, ಮತ್ತು ದಳವಾಯಿ ಸರ್ ಇರ್ಬೋದು, ಎಲ್ಲರೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರು ಅದರ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಯಾವತ್ತೂ ನಾವು ಚಾಲನೆ ಮಾಡುವಂಥವ್ರು, ಗಾಡಿಗಳನ್ನು ಉಪಯೋಗ ಮಾಡುವಂಥವ್ರು ರಸ್ತೆ ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ, ಕುಡಿದು ವಾಹನ ಚಲಾಯಿಸದೆ, ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸಿ, ನಾವು ಏನಾದ್ರು ಅಪಘಾತಕ್ಕೀಡಾಗಿ ತೀರಿಕೊಂಡಾಗ ನಮ್ಮ ಹಿಂದೆ ಇರುವಂಥ, ನಮ್ಮನ್ನು ಅವಲಂಬಿತರಿರುವಂಥ ಜನರಿಗೆ ಏನು ತೊಂದರೆ ಆಗ್ತಿದೆ ಅನ್ನೋದನ್ನು ಭಾಳ ಸವಿಸ್ತಾರವಾಗಿ ಈ ಕಾರ್ಯಕ್ರಮದ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ತಿಳಿಸಲಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕರಿಸಬೇಕಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Okay, thanks.